ಮುಂದೋರಿ, ಇನ್ನ ಮುಂದೋರಿ, ಇನ್ನ ಮುಂದೋರಿ, ಇನ್ನ ಮುಂದೋರಿ, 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 ಹಂಗ ಸೀದಾ ಮುಂದೋರಿ, ಹುಡುಗರು ಎಲ್ಲರೂ ಮುಂದೋರಿ.
I solemnly resolved, ನಾವು ಈ ದೇಶದ ಸೋವರ್ಜನ್ ಆಗಿ, ಸೋಷಿಯಲ್ ಆಗಿ, ಸೋಷಲಿಸ್ಟ್ ಆಗಿ, ಸೆಕ್ಯುಲರ್ ಆಗಿ ಈ ದೇಶವನ್ನು ನಮ್ಮಷ್ಟಕ್ಕೆ ನಾವೇ ಈ ಒಂದು ವ್ಯವಸ್ಥೆಯಲ್ಲಿ ಅರ್ಪಣೆ ಮಾಡಿರ್ತಕ್ಕಂಥ ದಿನ. ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಎಲ್ಲರಿಗೂ ಜಸ್ಟಿಸ್ ಇದೆ, ಲಿಬರ್ಟಿ ಇದೆ, ಈಕ್ವಾಲಿಟಿ ಇದೆ, ಫ್ರೆಟರ್ನಿಟಿ ಇದೆ ಅಂತಕ್ಕಂಥದ್ದನ್ನ ಈಗ ತಾನೇ ನಾವು ಪೀಠಿಕೆ ಮುಖಾಂತರ ಓದಿದ್ದೇವೆ, ಅರ್ಥನೂ ಮಾಡ್ಕೊಂಡಿದ್ದೀವಿ. ಇವತ್ತು ಈ ಉದ್ದೇಶ ಬೀದರ್ನಿಂದ ಚಾಮರಾಜನಗರವರೆಗೆ ಸುಮಾರು 2,500 ಕಿಲೋಮೀಟರ್, ಸುಮಾರು 25 ಲಕ್ಷಕ್ಕೂ ಹೆಚ್ಚು ಜನ ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಈ ರಾಜ್ಯದ ಜನರ ಪರವಾಗಿ, ಈ ರಾಜ್ಯದ ಜನರ ಪರವಾಗಿ, ನಾಡಿನ ಜನರ ಪರವಾಗಿ, ಇಡೀ ದೇಶದ ಜನರ ಪರವಾಗಿ ಇವತ್ತೇನು ನಾವು ಇವನ್ನ ಆಚರಣೆ ಮಾಡ್ತಿದ್ದೀವಿ, ಅತ್ಯಂತ ಆತ್ಮೀಯದಿಂದ, ಮನದಾಳದಿಂದ ಇವತ್ತು ಖುಷಿಯಾಗಿದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಅದಕ್ಕೆ ನಮ್ಮ ಸರ್ಕಾರ, ವಿಶೇಷವಾಗಿ ಸಚಿವರಾಗಿರ್ತಕ್ಕಂಥ ಎಚ್.ಸಿ. ಮಹದೇವಪ್ಪನವರು, ಆಮೇಲೆ ಇದ್ರ ಮೇಲೆ ಹೆಚ್ಚಿನ ಕಾಳಜಿಯನ್ನು ವಹಿಸಿ ಸನ್ಮಾನ್ಯ ಮುಖ್ಯಮಂತ್ರಿಯವರು ಈ ಒಂದು ಕಾರ್ಯಕ್ರಮ ವಿಭಿನ್ನವಾಗಿ ಆಗ್ಬೇಕು, ಇಡೀ ದೇಶ, ಇಡೀ ಪ್ರಪಂಚ ಕರ್ನಾಟಕ ರಾಜ್ಯ ಕಡೆ ನೋಡ್ಬೇಕಂತ ಹೇಳಿ ಈ ಒಂದು ಕಾರ್ಯಕ್ರಮ ನಾವು ಇಲ್ಲಿ ಆಯೋಜನೆ ಮಾಡಿದ್ದೀವಿ ಇಡೀ ಕರ್ನಾಟಕ ರಾಜ್ಯದಲ್ಲಿ. ಅದೇ ರೀತಿಯಾಗಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಸುಮಾರು 3 ಲಕ್ಷಕ್ಕೂ ಹೆಚ್ಚು ಜನ, ಕರೆಕ್ಟ್ ಏನಮ್ಮ? 3 ಲಕ್ಷನ? 3.5 ಲಕ್ಷಕ್ಕೂ ಹೆಚ್ಚು ಜನ ಸ್ವಯಂ ಪ್ರೇರಿತರಾಗಿ ಆನ್ಲೈನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪಾರ್ಟಿಸಿಪೇಷನ್ ಅಲ್ಲಿ ಧಾರವಾಡ ಜಿಲ್ಲೆ ನಂಬರ್ 1 ಇದೆ ಅಂತ ಹೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಹಂಗಾಗಿ ಇಲ್ಲೆಲ್ಲರೂ ತಾವೆಲ್ಲ ಸಾರ್ವಜನಿಕರು ಇವತ್ತೇನು ಸೇರಿದ್ದೀರಿ, ಈ ಒಂದು ಅವೇರ್ನೆಸ್ ಕ್ರಿಯೇಟ್ ಆಗಬೇಕು. ಈ ದೇಶದಲ್ಲಿ ಹಿಂದೂ, ಮುಸ್ಲಿಂ, ಸಿಖ್, ಇಸಾಯಿ ನಾವೆಲ್ಲ ಒಂದೇ ತಾಯಿಯಾಗಿ ಮಕ್ಕಳಾಗಿ ಬದುಕ್ತಕ್ಕಂಥದ್ದು, ಈ ದೇಶದ ಸಂಸ್ಕೃತಿನ ಐಕ್ಯತೆನ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿಯನ್ನು ಮಾಡ್ಕೊಳ್ತಾ, ಪುನಃ ಮತ್ತೊಮ್ಮೆ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಏನು ಭಾಗವಹಿಸಿದ್ದೀರಿ, ನಾನು ವೈಯಕ್ತಿಕ ಪರವಾಗಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ಅಭಿನಂದನೆ ಸಲ್ಲಿಸಿ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲ ಜಿಲ್ಲಾಡಳಿತ, ವಿಶೇಷವಾಗಿ ಎಲ್ಲ ಶಾಸಕರು ಅವರು ಸಹಕಾರವನ್ನು ನೀಡಿದ್ದಾರೆ, ಮಾರ್ಗದರ್ಶನವನ್ನು ನೀಡಿದ್ದಾರೆ. ಅದರ ಜೊತೆಗೆ ಮತ್ತೊಮ್ಮೆ ಎಲ್ಲ ಜಿಲ್ಲಾಡಳಿತ, ಎಲ್ಲ ಅಧಿಕಾರಿ ವೃಂದದವರು, ಸ್ನೇಹಿತರು ಏನು ಕೆಲಸವನ್ನು ಮಾಡಿದ್ದೀರಿ, ಇದು ನಿಜಕ್ಕೂ ಶ್ಲಾಘನೀಯ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶುಭಾಶಯಗಳನ್ನು ತಿಳಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ.
ವಾದ ರಿಜಿಸ್ಟ್ರೇಷನ್ ಕೂಡ, ನೋಂದಣಿ ಕೂಡ ಆಗಿದೆ ಎಂಬುದು ಕೂಡ ಈ ಒಂದು ಸಂದರ್ಭದಲ್ಲಿ ತಮ್ಮಿಂದ ಖುಷಿಯಿಂದ ನಾನು ತಮ್ಮ ಎಲ್ಲರಿಗೂ ಕೂಡ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಈಗ ಒಂದು ಪ್ರಜಾಪ್ರಭುತ್ವ ಅಂದ್ರೆ ಅದರದ್ದು ಮೂರು ಇಂಪಾರ್ಟೆಂಟ್ ವಿಷಯಗಳ ಬಗ್ಗೆ ನಾವು ಯಾವಾಗಲೂ ಮಾತಾಡ್ತೀವಿ. ಅದನ್ನೇ ನಾವು ಇವತ್ತು ಮಕ್ಕಳಿಂದ ಕೂಡ ಅದನ್ನು ಪ್ರದರ್ಶನ ಮಾಡಿದೀವಿ. ಈಕ್ವಾಲಿಟಿ, ಫ್ರೆಟರ್ನಿಟಿ ಅಂಡ್ ಲಿಬರ್ಟಿ ಅಂತ, ಸಮಾನತೆ ಹಾಗೂ ಸ್ವಾತಂತ್ರ್ಯತೆ, ಭ್ರಾತೃತ್ವ, ಈ ಒಂದು ಮೂರು ವಿಷಯಗಳ ಮೇಲೇನೆ ನಮ್ಮ ಸಂವಿಧಾನ ಕೂಡ ನಿಂತಿದೆ. ಆ ಮೂರು ವಿಷಯಗಳನ್ನು ಕೂಡ ನಾವು ಸದೃಢಪಡಿಸಿದ್ರೆ, ಬಲಿಷ್ಠಗೊಳಿಸಿದ್ರೆ ಮಾತ್ರ ನಮ್ಮ ಪ್ರಜಾಪ್ರಭುತ್ವವನ್ನು ಕೂಡ ಬಲಿಷ್ಠಗೊಳಿಸೋದಕ್ಕೆ ಸಾಧ್ಯ ಆಗಿದೆ. ಅದನ್ನು ಮಾಡುವ ನಿಟ್ಟಿನಲ್ಲಿ ಹಾಗೂ ಪ್ರಮುಖವಾಗಿ ಇವತ್ತಿನ ಯುವಕರು, ಯುವತಿಯರಿಗೆ ಇದರ ಬಗ್ಗೆನೇ ಹೆಚ್ಚಿನ ಅರಿವು ಮೂಡಿಸಬೇಕು ಅಂತ ಒಂದೇ ಒಂದು ಉದ್ದೇಶದಿಂದ ಈ ಒಂದು ಮಾನವ ಸರಪಳಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ತಾವು ಎಲ್ಲರೂ ಕೂಡ ವಿವಿಧ ಭಾಗಗಳಲ್ಲಿ ತೇಗೂರಿಂದ ಶುರು ಮಾಡಿ ಮಾವಿನಕೊಪ್ಪವರೆಗೆ ವಿವಿಧ ಕಡೆ ಕೂಡ ಅಲ್ಲಲ್ಲಿ ಇರುವ ಸಾರ್ವಜನಿಕರು, ಸಂಘ ಸಂಸ್ಥೆಯವರು ಇವತ್ತೆಲ್ಲರೂ ಕೂಡ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ. ಇದರಲ್ಲಿ ಸಕ್ರಿಯವಾಗಿ ಭಾಗವಹಿಸೋದಕ್ಕೆ ತಮ್ಮ ಎಲ್ಲರಿಗೂ ಕೂಡ ನನ್ನ ಅಭಿನಂದನೆಗಳನ್ನು ವ್ಯಕ್ತ
ಆಫೀಸರ್ಸ್ ಮತ್ತು ಇನ್ನಿತರ ಅಧಿಕಾರಿಗಳು ದಯವಿಟ್ಟು ಹೊರಗಡೆ ಬಂದು ಚೈನನ್ನ ಕಂಟಿನ್ಯೂ ಮಾಡಬೇಕಂತ ಕೋರುತ್ತೇನೆ. ದಯವಿಟ್ಟು ನೆಕ್ಸ್ಟ್.
ಕೆಲವೇ ಕ್ಷಣಗಳಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಜಿಲ್ಲಾಧಿಕಾರಿಗಳು ವೇದಿಕೆಗೆ ಆಗಮಿಸಿರುವ ಕಾರಣ.
ಈಗ ನಗಾರಿಯನ್ನ ಬಾರಿಸುವುದರೊಂದಿಗೆ ಮಾನವ ಸರಪಳಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನದ ಉದ್ಘಾಟನಾ ಕಾರ್ಯಕ್ರಮ. ಜೈ ಭೀಮ್, ಜೈ ಭೀಮ್. ಸಕಲ ಕೋಟಿ ಜೀವ ಸಂಕುಲದಲ್ಲಿ ಮಾನವ ಕುಲವೇ ಶ್ರೇಷ್ಠವಾದದ್ದು. ಸಕಲ ಕೋಟಿ ಪುಸ್ತಕ ಭಂಡಾರದಲ್ಲಿ ಸಂವಿಧಾನವೇ ಶ್ರೇಷ್ಠವಾಗಿರುವಂಥದ್ದು. ಅಂತಹ ಸಂವಿಧಾನವನ್ನ ನಾವೆಲ್ಲರೂ ಕೂಡ ಸಂಭ್ರಮಿಸ್ತಾ ಇದ್ದೇವೆ.
ನಂತರದಲ್ಲಿ ಕೊನೆಯದಾಗಿ ರಾಷ್ಟ್ರಗೀತೆ ಇರುತ್ತೆ.
ಅಣ್ಣ, ಎಲ್ಲಾರು ಹಿಂದೆ ಹೋದ್ರೆ ಕವರೇಜ್ ಆಕೈತಿ.
ಕತ್ತರಿಸಿ ಸಂಭ್ರಮಿಸಲಾಗ್ತಾ ಇದೆ. ಸ್ವಸಹಾಯ ಸಂಘದವರು ತಾವೇ ಸ್ವತಃ ತಯಾರಿಸಿದಂತಹ ಈ ಒಂದು ಕೇಕ್ ಅನ್ನ ಇದೀಗ ಮಾನ್ಯ ಸಚಿವರು ಹಾಗೆ ಉಳಿದಂತೆ ಎಲ್ಲ ಜನನಾಯಕರು ಅದನ್ನು ಕತ್ತರಿಸಿ ಈಗ ನಿಮ್ಮೆಲ್ಲರಿಗೆ ಈ ಒಂದು ಪ್ರಜಾಪ್ರಭುತ್ವ ದಿನವನ್ನ ಸಂಭ್ರಮಿಸುವುದಕ್ಕೆ ಅನುವು ಮಾಡಿಕೊಡ್ತಾ ಇದ್ದಾರೆ ಬಂಧುಗಳೇ. ನೋಡಿ, ಕೇಕ್ನ ಸವಿಯನ್ನ ಸವಿಬೇಕು ಅಂತ ಒಂದು ಸ್ವಲ್ಪ ಹೊತ್ತು ನಮ್ಮೆಲ್ರಿಗೂ ಕೂಡ ಬಿಸಿಲು ಕಮ್ಮಿಯಾಗಿ ನೆರಳು ಬರ್ತಾ ಇದೆ.
ಸರ್, ಈ ಕಡೆ sir.
Sir, sir.
Madam, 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 ಅಣ್ಣ, ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಸರ್, ಒಂದು ನಿಮಿಷ.